ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನಾವು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗಲ್ಲಿ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಹೌದು ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗಲ್ಲಿ ಪಲಾವ್ ಎಲೆ, ಓಕೆನಾ, ಬೇ ಲೀಫ್. ಏನಪ್ಪ ಅಡುಗೆಗೆ ಹಾಕೋ ಬಿರಿಯಾನಿಗೆ ಹಾಕೋ ಬೇ ಲೀಫ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಬೇಕಾ, ನಿಮ್ಮ ಮನಸ್ಸಲ್ಲಿ ನೀವು ಕೋರ್ಕೊಂಡಿದ್ದು ಆಗಬೇಕಾ, ನೀವು ಅಂದ್ಕೊಂಡಿದ್ದು ನಡಿಬೇಕಾ? ಹಾಗಿದ್ರೆ ನೀವು ಉಪಯೋಗಿಸಿ ಈ ಒಂದು ಬೇ ಲೀಫನ್ನು. ಇದನ್ನು ಉಪಯೋಗಿಸ್ಕೊಂಡು ಹೇಗೆ ನಾವು ನಮ್ಮ ಕೆಲಸನ ಸಿದ್ಧಿಗೊಳಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ನಾವು ತಿಳ್ಕೊಳ್ಳೋಣ. ಏನಂತ ಹೇಳಿದ್ರೆ, ಇವಾಗ ನಾವು ಏನೇ ಒಂದನ್ನಾಗಲಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅಂದ್ಕೊಂಡಿದ್ದ ಕೆಲಸ ಎಲ್ಲ ಸಾಧ್ಯ ಆಗುತ್ತೆ. ನಾವು ನಂಬಿಕೆಯಿಂದ ಮಾಡಬೇಕು, ಅದೊಂದು ಮೇನ್, ಓಕೆನಾ. ಇದಾಗುತ್ತೋ ಇಲ್ವೋ, ಇದು ನಡೀತೋ ಇಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ಇಲ್ಲದೆ ನಂಬಿಕೆಯಿಂದ ಆಗುತ್ತೆ, ಇದು ಆಗುತ್ತೆ ಅಂತ ನಾವು ನಂಬಬೇಕು. ಈ ಒಂದು ಟೆಕ್ನಿಕ್ ನಾನು ಯೂಸ್ ಮಾಡೋದ್ರಿಂದ ನನಗೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ ಅನ್ನೋದನ್ನು ಫಸ್ಟು ನೀವು ನಿಮ್ಮ ಮನಸ್ಸಿಗೆ ನೀವು ರಿಯಲೈಸ್ ಮಾಡ್ಕೊಳ್ಬೇಕು. ಇದು ನಡೆಯುತ್ತೆ, ಇದರಿಂದ ನನಗೆ ಸಕ್ಸಸ್ ನಾನು ಕಂಡೇ ಕಾಣ್ತೀನಿ ಅದನ್ನು ನೀವು ಫಸ್ಟು ರಿಯಲೈಸ್ ಮಾಡ್ಕೊಳ್ಳಿ. ಆಮೇಲೆ ನೀವು ಯಾವುದೇ ಒಂದು ಮೆಥಡ್ನ ಪ್ರಯೋಗ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಏನಿಲ್ಲ, ಜಸ್ಟ್ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು. ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆ. ಮ್ಯಾನಿಫೆಸ್ಟೇಷನ್ is nothing but ನಾವು ಕೋರ್ಕೊಳ್ಳೋದು, ಅಫರ್ಮೇಷನ್ ಮಾಡ್ಕೊಳ್ಳೋದು, ನಾವು ಕೋರ್ಕೊಳ್ಳೋದು, ಯೂನಿವರ್ಸ್ಗೆ ನಾವು ಕೋರ್ಕೊಳ್ಳೋದು. ಏನಂತ ನಡಿಬೇಕಾಗಿರೋ ಕೆಲಸನ ನಡೆದಿದೆ ಅಂತ ಹೇಳ್ಬಿಟ್ಟು ನಾವು ಕೋರ್ಕೊಳ್ಳೋದನ್ನೇ ನಾವು ಏನಂತ ಕರಿತೀವಿ, ಮ್ಯಾನಿಫೆಸ್ಟೇಷನ್ ಅಥವಾ ಅಫರ್ಮೇಷನ್ ಮಾಡ್ಕೊಳ್ಳೋದು ಅಂತ ಕರಿತೀವಿ. ಈಗ ಈ ಒಂದು ಬೇ ಲೀಫ್ ಏನು ಕೆಲಸ ಮಾಡುತ್ತೆಪ್ಪ ಅಂತ ಹೇಳಿದ್ರೆ, ಹೌದು ಫ್ರೆಂಡ್ಸ್, ಖಂಡಿತವಾಗ್ಲೂ ಕೆಲಸ ಮಾಡುತ್ತೆ. ನೀವೊಂದು ಬೇ ಲೀಫ್ನ ತಗೊಂಡು ಇದು ನಾಲ್ಕು ಎಲ್ಲ ಕರೆಕ್ಟಾಗಿ ಇರಬೇಕು, ಎಲ್ಲಿ ಕ್ರ್ಯಾಕ್ ಆಗಿರೋದಾಗಿರ್ಬೋದು, ಮುರಿದೋಗಿರೋದು, ಇಲ್ಲಾಂದರೆ ಉಳುಕಾಗಿರೋ ಎಲೆ ಆಗಿರ್ಬೋದು, ಈ ಥರದ್ದು ಏನೂ ಇಲ್ಲಿರೋಂಥ ನೀಟ್ ಆ್ಯಂಡ್ ಕ್ಲಿಯರ್ ಆಗಿರುವಂತಹ ಒಂದು ಬೇ ಲೀಫ್ನ ತಗೊಂಡು ಇದರಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆ, ಏನು ಕೋರಿಕೆ ಇದೆ, ಇವಾಗ ನನಗೆ ಒಂದು ಐದು ಸಾವಿರ ರೂಪಾಯಿ ಬೇಕು ನನ್ನ ಅಕೌಂಟಲ್ಲಿ, thank you, I have five thousand in my bank account, thank you universe. So ನಮಗೆ ಏನು ಆಗಬೇಕಾಗಿದೆ ಅಂದ ಕೆಲಸನ ಆಗಿದೆ ಅಂತ ನಾವು ಮ್ಯಾನಿಫೆಸ್ಟೇಷನ್ನ ಮಾಡಿಕೊಂಡು ಈ ಒಂದು ಪಲಾವ್ ಎಲೆ ಏನಿದೆ ಬೇ ಲೀಫ್ನಲ್ಲಿ ಬರಿಬೇಕಾಗತ್ತೆ. ನೀವು ಇದನ್ನು ಹೇಗೆ ಬರಿಬೇಕಪ್ಪ ಅಂತ ಹೇಳಿದ್ರೆ, ಒಂದು ಗ್ರೀನ್ ಪೆನ್. ಈಗ ನಾವು ಸಿಗ್ನಲಲ್ಲಿ ನಿಂತ್ಕೊಂಡು ಗ್ರೀನ್ ಅಂದರೆ ಏನು ಹೇಳ್ರಿ, ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತು ಹೋಗಿ ಅಂತ ಹೇಳ್ತಾರಲ್ಲ, ಹಾಗೆ ಹಾಗಾಗಿ ನಾವು ಗ್ರೀನ್ ಪೆನ್ನನ್ನು ಬಳಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಅದು ಯೂನಿವರ್ಸ್ಗೆ ಒಂದು ಅಟ್ರಾಕ್ಟ್ ಮಾಡುತ್ತೆ ಗ್ರೀನ್ ಕಲರು, ಒಂದು ಗಿಡ ಮರ ಪರಿಸರ. ಸೊ ಗ್ರೀನ್ ಕಲರ್ ಅನ್ನೋದು ಏನು ಮಾಡುತ್ತೆ, ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರು ನೋಡಿದ ತಕ್ಷಣ ನಮ್ಗೇನು ಅನ್ಸುತ್ತೆ ಹೇಳಿ, ಪರಿಸರ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ತೀವಿ ನಾವು. ಹಾಗಾಗಿ ಇದು ಅಟ್ರಾಕ್ಷನ್ ಮಾಡುತ್ತೆ. ಹಾಗಾಗಿ ಗ್ರೀನ್ ಪೆನ್ನಲ್ಲಿ ಮಾಡಿ. ಇಲ್ಲ ಅಂತಂದರೆ ಯೂನಿವರ್ಸ್ ಕಲರ್ ಬಂದ್ಬಿಟ್ಟು blue colour. So blue colour ಪೆನ್ನಲ್ಲಿ ಕೂಡ ನೀವು ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಗ್ರೀನ್ ಕಲರ್ ಪೆನ್ನಲ್ಲಿ ಕೂಡ ನೀವು ಬರೀಬಹುದು. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆನ ಈ ಒಂದು ಪಲಾವ್ ಎಲೆಯ ಮೇಲೆ ಬರಿಬೇಕಾಗತ್ತೆ. ಬರೆದ್ಬಿಟ್ಟು ನಾನು ಏನಪ್ಪ ಮಾಡಬೇಕು ಅಂದರೆ, ಎರಡು ಮೆಥಡ್ ಇದೆ ಫ್ರೆಂಡ್ಸ್, ನೀವು ಯಾವುದನ್ನ ಬೇಕಾದರೂ ಬಳಸ್ಕೊಳ್ಬೋದು.
ಮೊದಲನೇ ಮೆಥಡ್ ಏನಪ್ಪ ಅಂತ ಹೇಳಿದ್ರೆ, ಬೇ ಲೀಫ್ ಮೇಲೆ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳನ್ನು ಬರೆದುಕೊಂಡು ಏನಂತ, ನಿಮಗೆ ಹೊಸ ಕೆಲಸ ಬೇಕು, ನನಗೆ ಹೊಸ ಕೆಲಸ ಸಿಕ್ಕಿದ್ದಕ್ಕೆ ಧನ್ಯವಾದಗಳು, ನನಗೆ ಹೊಸ ಕೆಲಸ ಸಿಕ್ಕಿದ್ದಕ್ಕೆ ಧನ್ಯವಾದಗಳು ಯೂನಿವರ್ಸ್ ಅಂತ ಬರೆದ್ಬಿಟ್ಟು ಇದನ್ನು ನೀವು ಏನು ಮಾಡಬೇಕು, ನೀವು ಕೆಲ್ಸಕ್ಕೆ ಹೋಗುವಂಥ ಒಂದು ಬ್ಯಾಗ್ ಆಗಿರ್ಬೋದು, ಒಂದು ಪರ್ಸ್ ಆಗಿರ್ಬೋದು, ನಿಮ್ಮ ಜೊತೆಯಲ್ಲೇ ಕ್ಯಾರಿ ಮಾಡೋವಂಥದ್ದು ಏನಿರುತ್ತೆ ಅದರಲ್ಲಿ ಇಟ್ಕೊಂಡು ನಿಮ್ಮ ಜೊತೆನೇ ಇದನ್ನು ಕ್ಯಾರಿ ಮಾಡಿ. ಸೊ ಅದು ಏನಾಗುತ್ತೆ, ನಿಮಗೆ ಅಫರ್ಮೇಷನ್ ಆಗತ್ತೆ. ಇಲ್ವಾ ನನ್ನ ಹತ್ರ ಬರೋಕ್ಕಾಗೋದಿಲ್ಲ, ನಾನು ಇಟ್ಕೊಳಕ್ಕಾಗೋದಿಲ್ಲ ಅಂತ ಹೇಳೋರು ಏನು ಮಾಡ್ತೀರಾ ಅಂತಂದರೆ, ಇದ್ರ ಮೇಲೆ ಬರೆದ್ಬಿಟ್ಟು ಇದನ್ನು ಒಂದು ಕ್ಯಾಂಡಲ್ ಇಟ್ಬಿಟ್ಟು ಸುಟ್ಬಿಟ್ಟು ಯಾರು ತುಳಿದಿರೋಂಥ ಜಾಗದಲ್ಲಿ ಒಂದು ನೀರಿನಲ್ಲಿ ಹಾಕ್ಬೋದು, ಅಥವಾ ನೀವು ಒಂದು ಗಿಡ ಮರದ ಗಿಡದ ಬುಡಕ್ಕೆ ಕೂಡ ಹಾಕ್ಬೋದು. ಯಾರು ಓಡಾಡದೇ ಇರೋಂಥ ಜಾಗದಲ್ಲಿ ನೀವು ಅದನ್ನು ಹಾಕಬೇಕಾಗತ್ತೆ. ಸೊ ಈ ಎರಡು ಕೆಲಸ ಎರಡರಲ್ಲಿ ಯಾವುದನ್ನು ಬೇಕಾದರೂ ಮಾಡ್ಬೋದು. ಒಂದು ಬರೆದ್ಬಿಟ್ಟು ನಿಮ್ಮ ಬಳಿನೇ ಇಟ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಬರೆದ್ಬಿಟ್ಟು ಅದನ್ನು ಸುಟ್ಟು ಯಾರೋ ತುಳಿದಿರೋಂಥ ಜಾಗದಲ್ಲಿ ಹಾಕ್ಬೋದು. ಇದನ್ನು ಬರೆದು ನನಗೆ ನಾಳೆನೇ ರಿಸಲ್ಟ್ ಬೇಕು ಅಂದರೆ ಸಿಗುತ್ತಾ? ಇಲ್ಲ, ನೀವು ಅದಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ. ಅಂದರೆ ವೆಯ್ಟ್ ಮಾಡಬೇಕು. ಯಾವ ಥರ ವೆಯ್ಟ್ ಮಾಡಬೇಕು, ಆ ಕೆಲಸ ನನಗೆ ಹಾಗೇ ಆಗುತ್ತೆ, ನಾನು ಇದನ್ನು ಮಾಡಿದ್ದೀನಿ, ಅಫರ್ಮೇಷನ್ ಮಾಡಿದ್ದೀನಿ, ನನಗೆ ಇದು ಆಗುತ್ತೆ ಅಂತ ನೀವು ನಂಬಿ ಈ ಕೆಲಸನ ಮಾಡ್ಬೋದು. ಸೊ ಇವಾಗ ನಾನು ಇದರ ಮೇಲೆ ಬರೆದ್ಬಿಟ್ಟು ಒಂದು ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನೀಗ ನನಗೆ ಮನಸ್ಸಿನ ಕೋರಿಕೆಯನ್ನು ಈ ಒಂದು ಪಲಾವ್ನ ಎಲೆ ಮೇಲೆ ಬರ್ಕೊಂಡಿದ್ದೀನಿ, ಈ ಬೇ ಲೀಫ್ ಮೇಲೆ ಬರ್ಕೊಂಡು ನಾನಿವಾಗ ಒಂದು ಕ್ಯಾಂಡಲ್ನ ಅಣಿಸ್ಕೊಂಡು ಇದನ್ನು ಈ ರೀತಿಯಾಗಿ ಸುಟ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ಈ ರೀತಿಯಾಗಿ ಕಂಪ್ಲೀಟಾಗಿ ಅದು ಫುಲ್ಲಾಗಿ ಇದಾಗೋವರೆಗೂ ಅದನ್ನು ಸುಟ್ಕೊಳ್ಬೇಕಾಗತ್ತೆ. ಇದನ್ನು ಏನು ಮಾಡಬೇಕು ಅಂದರೆ, ಯಾರು ತುಳಿದಿರೋಂಥ ಜಾಗದಲ್ಲಿ ಅಂದರೆ ಒಂದು ನೀರಿಗೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಒಂದು ಯಾವುದಾದ್ರೂ ಮರದ ಬುಡಕ್ಕೆ ಇದನ್ನು ಹಾಕಿಬಿಟ್ರೆ ಆಯಿತು. ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೊಂದು ಮೆಥಡ್ ಹೇಳಿದ್ದೀನಲ್ವ, ಅದನ್ನು ಬರೆದ್ಬಿಟ್ಟು ನಾವು ನಮ್ಮ ಪರ್ಸ್ನಲ್ಲಿ ಅಥವಾ ಬ್ಯಾಗಲ್ಲಿ ಇಟ್ಕೊಂಡ್ರೆ ಆಯಿತು. ಏನು ನಮ್ಮ ಕೋರಿಕೆ ಇದೆ ಅದನ್ನು ನಾವು ಆ ಕೋರಿಕೆ ನೆರವೇರಿದೆ ಅಂತ ಹೇಳ್ಬಿಟ್ಟು ನಾವು ಯೂನಿವರ್ಸ್ಗೆ ಆ thanks ಹೇಳೋದ್ರಿಂದ ನಮ್ಮ ಮನಸ್ಸಿನ ಕೋರಿಕೆಗಳು, ನಮ್ಮ ಆಸೆಗಳೆಲ್ಲ ಈಡೇರುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ವ್ಲಾಗ್. ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗಿರುತ್ತೆ ಅಂತ ಹೇಳ್ಕೊಡ್ತೀನಿ. ಈ ಒಂದು ಟೆಕ್ನಿಕ್, ಈ ಒಂದು ಮೆಥಡ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ನಿಮ್ಮ ನಿಮ್ಮ ಕೆಲಸಗಳು ಏನಿದೆ, ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳು ಏನಿದೆ ಅದೆಲ್ಲರಿಗೂ ಫುಲ್ಫಿಲ್ ಆಗಲಿ ಅಂತ ಆಶಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಕಣ್ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for supporting. Thank you friends. Thank you all. Take care. Bye.